ಆಯುರ್ವೇದ ಪ್ರೇಮಿಗಳಾದ ಶ್ರೀ ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರನ್ನು ಇಂದು ಈ ಋಷಿಮುನಿಗಳು ಈ ಆಕಳ ತುಪ್ಪ ಅಥವಾ ಹಸುವಿನ ತುಪ್ಪದಿಂದ ಹಲವಾರು ಬಗೆಯ ಔಷಧಿಗಳನ್ನು ನಿರ್ಮಾಣ ಮಾಡುವ ಒಂದು ಶಾಸ್ತ್ರ ಸಂಬದ್ಧವಾದ ಕೆಲವು ಘೃತಗಳ ತಯಾರಿಕೆಯನ್ನು ಹೇಳುತ್ತಾರೆ. ಅಂತಹದರಲ್ಲಿ ಇದೊಂದು ತ್ರಿಫಲಾದಿ ಘೃತ ಎಂದು ಕರೆಯಬಹುದಾದಂತಹ ಈ ಘೃತವು ಮಾನವ ಶರೀರದಲ್ಲಿ ಉಂಟಾಗುವ ವಾತ, ಪಿತ್ತ, ಕಫ ಮುಂತಾದ ತ್ರಿದೋಷಗಳ ಕೋಪದಿಂದ ಉಂಟಾಗುವ ಸರ್ವ ಸಮಸ್ಯೆಗಳನ್ನು ಪರಿಹಾರ ಮಾಡುವುದಲ್ಲದೆ ಮಹರ್ಷಿ ಚರಕ ಮತ್ತು ಮಹರ್ಷಿ ಸುಶ್ರುತ ಹೇಳುವ ಆಧುನಿಕ ವಿಜ್ಞಾನಕ್ಕೆ ಗೋಚರವಾಗದಂತಹ, ತಿಳಿಯಲಾರದಂತಹ ಒಂದು ಸೂಕ್ಷ್ಮ ನಿಗೂಢ ಆಯುರ್ವೇದ ತತ್ವವನ್ನು ಸ್ರೋತಸ್ಸು ಎಂದು ಕರೆಯಬಹುದಾದ ಹದಿಮೂರು ಬಗೆಯ ಸ್ರೋತಸ್ಸುಗಳನ್ನು ಮಹರ್ಷಿ ಚರಕ ಗುರುತಿಸಿದರೆ, ಮಹರ್ಷಿ ಸುಶ್ರುತರು ಹನ್ನೊಂದು ಬಗೆಯ ಸ್ರೋತಸ್ಸುಗಳನ್ನು ಗುರುತಿಸಿ ಮಾನವ ಶರೀರದಲ್ಲಿ ಉಂಟಾಗುವ ಯಾವುದೇ ಬಗೆಯ ದೈಹಿಕ ಮಾನಸಿಕ ಸಮಸ್ಯೆಗಳಿಗೆ ಪ್ರಪ್ರಥಮವಾಗಿ ಸ್ರೋತಸ್ಸುಗಳಲ್ಲಿಯೇ ವಿಕಾರ ಉಂಟಾಗಿ ಆನಂತರ ದೇಹದ ಶಾಖೆಗಳಿಗೆ ಎಂದರೆ ದೇಹದ ವಿವಿಧ ಭಾಗಗಳಿಗೆ ಹಬ್ಬ ಹಬ್ಬಿ ತೀವ್ರವಾದ ಸಮಸ್ಯೆಯನ್ನು ಉಂಟು ಮಾಡುತ್ತದೆ ಎಂದು ಹೇಳುತ್ತಾರೆ. ಅಂತಹ ಸ್ರೋತಸ್ಸುಗಳಲ್ಲಿ ಉಂಟಾದ ವಿಕೃತಿಯನ್ನು, ಧಾತುಗಳ ಕ್ಷಯವನ್ನು, ಅಂದರೆ ಶರೀರ ಕ್ಷೀಣವಾಗುವುದನ್ನು, ಗಂಭೀರವಾದ ಕಾಯಿಲೆಗಳಿಂದ ಪರಿಹಾರ ಪರಿಹಾರವಿಲ್ಲದೆ ತೊಳಲಾಡುವಂತಹ ಸ್ಥಿತಿಯಲ್ಲಿ ಈ ಸಿದ್ಧಘೃತವನ್ನು ಸೇವಿಸುವ ವಿಧಾನವನ್ನು ಆಯುರ್ವೇದ ಮನೀಷಿಗಳು ಹೇಳುತ್ತಾರೆ. ಅಂತಹ ಪ್ರಕ್ರಿಯೆಯಲ್ಲಿ ಪ್ರಪ್ರಥಮವಾಗಿ ದೊರೆಯಬಹುದಾದಂತಹ ಹಸುವಿನ ತುಪ್ಪವನ್ನು ಮೊದಲು ಶುದ್ಧಿ ಮಾಡುವ ಬಗೆಯನ್ನು ಶಾಸ್ತ್ರಕಾರರು ಹೇಳುತ್ತಾರೆ. ಇದರಂತೆ ಶುದ್ಧಿ ಮಾಡುವ ಬಗೆ ಎಂದರೆ ಈ ರೀತಿ ಹಸುವಿನ ತುಪ್ಪವನ್ನು ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕಿ ಒಲೆಯ ಮೇಲಿಟ್ಟು ಅದರ ಒಳಗಡೆ ಕಾಣುವ ಬೆಳ್ಳನೆಯ ಬುರುಗಿನ ಭಾಗ ಇಲ್ಲದಂತಾಗಿ, ಎಂದರೆ ಕಚ್ಚಾ ಭಾಗವಾದಂತಹ ಈ ತುಪ್ಪದಲ್ಲಿ ಇರುವ ಕಶ್ಮಲ ಪದಾರ್ಥವು ಸುಟ್ಟು ಹೋಗಿ ಅದು ತಿಳಿಯಾಗಿ ಸ್ನಿಗ್ಧವಾದ ಮೇಲೆ, ಸುವಾಸನೆ ಭರಿತವಾದ ಮೇಲೆ ಇದರಲ್ಲಿ ಈ ತುಪ್ಪವನ್ನು ಶುದ್ಧಿ ಮಾಡುವ ವಿಧಾನವನ್ನು ಒಂದು ಆಯುರ್ವೇದ ಶಾಸ್ತ್ರಕಾರರು ಪದೇ ಪದೇ ಹೇಳುತ್ತಾರೆ. ಪ್ರಪಂಚದ ಯಾವುದೇ ಬಗೆಯ ಚಿಕಿತ್ಸಾ ವಿಧಾನದಲ್ಲಿ ಇಲ್ಲದಂತಹ ದ್ರವ್ಯ ಶುದ್ಧೀಕರಣವನ್ನು ಆಯುರ್ವೇದ ಶಾಸ್ತ್ರಕಾರರು, ದ್ರವ್ಯ ಶುದ್ಧೀಕರಣ ಇರಬಹುದು, ಮಾನವ ಶರೀರದ ಶರೀರ ಶುದ್ಧೀಕರಣವನ್ನು ಪಂಚ ಪಂಚಕರ್ಮದ ಮುಖಾಂತರ ಹೇಳುವಂತಹ ಶಾಸ್ತ್ರಕಾರರು ಈ ತುಪ್ಪವನ್ನು ಶುದ್ಧಿ ಮಾಡುವ ಪ್ರಕ್ರಿಯೆಯನ್ನು ಹೇಳುತ್ತಾರೆ. ಅದರಲ್ಲಿ ಸುಮಾರು ಒಂದು ಸೇರು ತುಪ್ಪ ಎಂದರೆ ಸುಮಾರು ಒಂಬೈನೂರ ಅರವತ್ತು ಗ್ರಾಮ್ ತುಪ್ಪ, ಆಕಳ ತುಪ್ಪವನ್ನು ಒಲೆಯ ಮೇಲಿಟ್ಟು ಅದಕ್ಕೆ ಸುಮಾರು ನೂರು ನೂರು ಗ್ರಾಮ್ನಷ್ಟು ಈ ತ್ರಿಫಲ ಎಂದರೆ ಅಳಲೆಕಾಯಿ, ನೆಲ್ಲಿಕಾಯಿ ಮತ್ತು ತಾರೆಕಾಯಿ ಮತ್ತು ಈ ತುಂಗಮುಸ್ತ ಅಥವಾ ಭದ್ರಮುಸ್ತ ಎಂದು ಕರೆಯಬಹುದಾದ ಒಂದು ವನಸ್ಪತಿ, ಅದನ್ನು ಜೇಕಿನ ಗಡ್ಡೆ ಎಂದಲೂ ಕರೆಯುತ್ತಾರೆ, ಮತ್ತು ಹರಿದ್ರ ಎಂದರೆ ಅರಿಶಿಣ. ಈ ಐದು ವಸ್ತುಗಳು ಎಂದರೆ ಅಳಲೆಕಾಯಿ, ತಾರೆಕಾಯಿ, ನೆಲ್ಲಿಕಾಯಿ, ತುಂಗಮುಸ್ತ ಮತ್ತು ಅರಿಶಿಣ, ಈ ಐದು ವಸ್ತುಗಳನ್ನು ನೂರು ನೂರು ಗ್ರಾಮ್ನಷ್ಟು ತೆಗೆದುಕೊಂಡು ಸ್ವಲ್ಪ ನೀರನ್ನು ಹಾಕಿ ಚಟ್ನಿಯಂತೆ ಅರೆದು ಸಿದ್ಧ ಮಾಡಿಕೊಂಡು ಈ ಚಟ್ನಿಯನ್ನು ಈ ಒಲೆಯ ಮೇಲಿಟ್ಟಂತಹ ಹಸುವಿನ ತುಪ್ಪದ ಈ ಬುರುಗಿನ ಭಾಗ ಎಲ್ಲವೂ ಇಲ್ಲದಂತಹ ಆದ ಕಾಯ್ದ ಚೆನ್ನಾಗಿ ಕಾದ ಮೇಲೆ ಪಾತ್ರೆಯನ್ನು ಒಲೆಯಿಂದ ಕೆಳಗಿಳಿಸಿ ಸ್ವಲ್ಪ ತುಪ್ಪದ ಉಷ್ಣತೆ ಕಡಿಮೆಯಾದ ಮೇಲೆ ಈ ಚಟ್ನಿಯಂತಹ ಕಲ್ಕವನ್ನು ಸ್ವಲ್ಪ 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 ಆಗಿ ಹಾಕುತ್ತಾ ಈ ತುಪ್ಪದಲ್ಲಿ ಮಿಶ್ರ ಮಾಡಬೇಕು. ಒಂದೇ ಸಾರಿಗೆ ಇಡಿಯಾಗಿ ಕಲ್ಕ ದ್ರವ್ಯವನ್ನು ಹಾಕಬಾರದು. ಏಕೆಂದರೆ ಬಿಸಿಯಾದ ತುಪ್ಪದಲ್ಲಿ ಈ ಕಲ್ಕ ಹಸಿಯಾದ ಕಲ್ಕ ದ್ರವ್ಯವನ್ನು ಹಾಕುವುದರಿಂದ ತುಪ್ಪಕ್ಕೆ ಉಬ್ಬರ ಬಂದು ಉಕ್ಕಿ ಹೋಗುವ ಉಕ್ಕಿ ಚೆಲ್ಲಿ ಹೋಗುವ ಸಂಭವ ಇರುವುದರಿಂದ ಅದು ಸ್ವಲ್ಪ ಸ್ವಲ್ಪ ಹಾಕುತ್ತಾ ಎಲ್ಲವನ್ನು ಮಿಶ್ರ ಮಾಡಿ ನಂತರ ಇದಕ್ಕೆ ಸುಮಾರು ಐದು ಕೆ ಜಿ ಅಥವಾ ಆರು ಲೀಟರ್ ನೀರನ್ನು ಹಾಕಿ ಒಲೆಯ ಮೇಲಿಟ್ಟು ಚೆನ್ನಾಗಿ ಪಾಕ ಮಾಡಿ ಸ್ವಲ್ಪ ನೀರಿನ ಅಂಶ ತುಪ್ಪದಲ್ಲಿ ಇನ್ನೂ ಉಳಿದ ಮೇಲೆ ಆ ತುಪ್ಪವನ್ನು ಒಲೆಯ ಮೇಲಿಂದ ಕೆಳಗಿಳಿಸಿ ಈ ತುಪ್ಪ ಮಿಶ್ರಿತ ಈ ಪಾತ್ರೆಯನ್ನು ಒಂದು ವಾರಗಳ ಕಾಲ ಒಂದು ಬೆಚ್ಚನೆಯ ಸ್ಥಾನದಲ್ಲಿ ತೆಗೆದಿಡಬೇಕು. ಒಂದು ವಾರದ ನಂತರ ಈ ಶುದ್ಧಿಯಾದ ತುಪ್ಪಕ್ಕೆ ಕೆಲವು ಔಷಧಿ ದ್ರವ್ಯಗಳ ಸ್ವರಸ ಅಥವಾ ಕಷಾಯವನ್ನು ಹಾಕಿ ಸಿದ್ಧಘೃತವನ್ನು ಮಾಡುವ ವಿಧಾನವನ್ನು ಹೇಳುತ್ತಾರೆ. ಅದರಂತೆ ಈ ತ್ರಿಫಲ ಎಂದರೆ ಅಳಲೆಕಾಯಿ, ನೆಲ್ಲಿಕಾಯಿ, ತಾರೆಕಾಯಿ ಇವುಗಳ ಸ್ವರಸ ಅಥವಾ ಕಷಾಯ ಅಂದರೆ ಎಂಟುನೂರು ಗ್ರಾಮ್ ಈ ಅಳಲೆಕಾಯಿ, ನೆಲ್ಲಿಕಾಯಿ, ತಾರೆಕಾಯಿ ಇವುಗಳ ಕಲ್ಕಕ್ಕೆ ಸುಮಾರು ನಾಲ್ಕು ಪಟ್ಟು ನೀರು ಎಂದರೆ ಮೂವತ್ತೆರಡು ಮೂರು ಕೆ ಜಿ ಎರಡು ನೂರು ಗ್ರಾಮ್ ನೀರನ್ನು ಹಾಕಿ ಕುದಿಸಿ ಕೊನೆಗೆ ಎಂಟುನೂರು ಗ್ರಾಮ್ ಕಷಾಯವನ್ನು ಇಳಿಸಿಕೊಳ್ಳಬೇಕು. ಇದರಂತೆ ಭೃಂಗರಾಜದ ಸ್ವರಸ ಎಂದರೆ ಕಾಡಿಗರ್ಗದ ಸ್ವರಸ ಮತ್ತು ಆಡುಸೋಗೆ, ಕನ್ನಡದಲ್ಲಿ ಆಡುಸೋಗೆ, ಸಂಸ್ಕೃತದಲ್ಲಿ ವಾಸ ವಾಸಕ ಎಂದು ಕರೆಯಬಹುದಾದ ಮೂಲಿಕೆಯ ಸ್ವರಸ ಎಂಟುನೂರು ಗ್ರಾಮು, ನೆಲ್ಲಿಕಾಯಿಯ ರಸ ಎಂಟುನೂರು ಗ್ರಾಮು, ಶತಾವರಿ ಎಂಬ ಮೂಲಿಕೆಯ ರಸ ಎಂಟುನೂರು ಗ್ರಾಮು, ಅಮೃತಬಳ್ಳಿ ಕುಟ್ಟಿ ತೆಗೆದ ರಸ ಎಂಟುನೂರು ಗ್ರಾಮು ಮತ್ತು ಆಡಿನ ಹಾಲು ಎಂಟುನೂರು ಗ್ರಾಮು. ಇವುಗಳನ್ನೆಲ್ಲ ಚೆನ್ನಾಗಿ ಕಲಸಿ ಅದರಲ್ಲಿ ಈ ತುಪ್ಪವನ್ನು ಹಾಕಿ ಇದಕ್ಕೆ ಕೆಲವು ಕಲ್ಕದ್ರವ್ಯವನ್ನು ಹಾಕುವುದನ್ನು ಹೇಳುತ್ತಾರೆ. ಆ ಕಲ್ಕದ್ರವ್ಯ ಈ ರೀತಿ ಇರುತ್ತದೆ: ಹಿಪ್ಪಲಿ, ಸಕ್ಕರೆ, ಕರಿ ದ್ರಾಕ್ಷಿ, ಕರಿ ಒಣಗಿದ ದ್ರಾಕ್ಷಿ ಮತ್ತು ಅಳಲೆಕಾಯಿ, ತಾರೆಕಾಯಿ, ನೆಲ್ಲಿಕಾಯಿ. ಈ ಕಮಲದ ಜಾತಿಯ ಹೂವು ನೀಲಕಮಲವೆಂದು ಕರೆಯಬಹುದಾದ ಒಂದು ಕಮಲ, ಕಮಲದ ಹೂವು. ಆಮೇಲೆ ಕ್ಷೀರಕಾಕೋಳಿ ಅಥವಾ ಈ ಜ್ಯೇಷ್ಠಮಧು ಎಂಬ ಎಂಬುವ ವನಸ್ಪತಿ ಸಿಗುತ್ತದೆ ಅದು, ಮತ್ತು ಅಶ್ವಗಂಧ, ಆಮೇಲೆ ನೆಲಗುಳ್ಳ, ಇವುಗಳ ಇವುಗಳನ್ನು ಪ್ರತಿಯೊಂದನ್ನು ಇಪ್ಪತ್ತು ಇಪ್ಪತ್ತು ಗ್ರಾಮ್ನಷ್ಟು ಸೇರಿಸಿ ನೀರನ್ನು ಹಾಕಿ ಅರೆದು ಚಟ್ನಿಯಂತೆ ಕಲ್ಕ ಕೂ ತಯಾರು ಮಾಡಿ ಈ ಮೇಲೆ ಹೇಳಿದ ಕಷಾಯಗಳು ಮತ್ತು ಈ ತುಪ್ಪದ ತುಪ್ಪಕ್ಕೆ ಈ ಎಲ್ಲ ವಸ್ತುಗಳನ್ನು ಹಾಕಿ ಮಂದ ಉರಿಯಲ್ಲಿ ಕಾಯಿಸುತ್ತಾ ಸುಮಾರು ಎರಡು ದಿನ ಮೂರು ದಿನ ಪಾಕ ಮಾಡಿ ಈ ತುಪ್ಪವನ್ನು ತಯಾರಿ ಮಾಡಿಕೊಳ್ಳಬೇಕು. ಇದನ್ನು ತ್ರಿಫಲಾದಿಘೃತ ಎಂದು ಕರೆಯಬಹುದು ಕರೆಯುತ್ತಾರೆ. ಶರೀರದ ಸಮಸ್ತ ವಿಕಾರಗಳನ್ನು ಎಂದರೆ ತ್ರಿದೋಷಗಳಿಂದ ಉಂಟಾಗುವ ವಿಕಾರಗಳನ್ನು, ಯಾವುದೇ ಬಗೆಯ ಚಿಕಿತ್ಸಾ ವಿಧಾನಕ್ಕೂ ಬಗ್ಗದಂತಹ ಹಲವಾರು ಬಗೆಯ ಭೀಕರ ಕಾಯಿಲೆಗಳನ್ನು ಈ ಘೃತವೊಂದೇ ಗುಣ ಮಾಡುತ್ತದೆ ಎಂದು ಮತ್ತು ಜಠರ ಜಠರಾಗ್ನಿಯನ್ನು ಪ್ರಬಲಗೊಳಿಸಿ, ಕರುಳುಗಳನ್ನು ಶುದ್ಧೀಕರಿಸಿ, ಲಿವರನ್ನು ಬಲಪಡಿಸಿ, ಕಿಡ್ನಿಗಳನ್ನು ಶುದ್ಧೀಕರಿಸಿ, ಹೃದಯವನ್ನು ಬಲಿಷ್ಠಗೊಳಿಸಿ, ಶ್ವಾಸಕೋಶಗಳನ್ನು ಅತ್ಯಂತ ಶುದ್ಧ ಮತ್ತು ಸಿದ್ಧ ಮಾದರಿಯ ಶ್ವಾಸಕೋಶಗಳನ್ನು ತಯಾರು ಮಾಡಿ, ಹಳೆಯದಾದ ತಲೆನೋವು, ಈ ಮೈಗ್ರೇನ್ ಎಂದು ಕರೆಯಬಹುದಾದಂತಹ ತಲೆನೋವು, ಚಕ್ರ ಬರುತ್ತಿರುವುದು, ಮಲಬದ್ಧತೆ ಸಮಸ್ಯೆ, ಕಣ್ಣಿನ ದೃಷ್ಟಿಯ ಮಬ್ಬಾಗಿರುವುದು, ಕಿವಿ ಸರಿಯಾಗಿ ಕೇಳಿಸದೇ ಇರುವುದು, ಮೂಗಿನ ರೋಗಗಳು, ಕಿವಿಯ ರೋಗಗಳು ಮುಂತಾದ ಸಮಸ್ಯೆಗಳನ್ನು ಶಾಶ್ವತವಾಗಿ ಪರ ಪರಿಹಾರ ಮಾಡುತ್ತವೆ ಎಂದು ಆಯುರ್ವೇದ ಮನುಷ್ಯಗಳಾದ ಶ ಚರಕ, ಸುಶ್ರುತ, ವಾಗ್ಭಟ, ಭಾವಮಿಶ್ರ, ವೃಂದಮಾಧವ ಇತ್ಯಾದಿ ಮಹಾತ್ಮರೆಲ್ಲ ಹೇಳುತ್ತಾರೆ. ಅದರಂತೆಯೇ ಯಾರಿಗೆ ಪರಿಶುದ್ಧವಾದ ಆಕಳ ತುಪ್ಪ ಅಥವಾ ಎಮ್ಮೆಯ ತುಪ್ಪ ಸಿಗುವ ಸಾಧ್ಯತೆ ಇರುತ್ತದೋ ಅಂಥವರು ವೈದ್ಯರು ಅಥವಾ ವೈದ್ಯರಲ್ಲದ ಸಾಮಾನ್ಯ ಜನರು ಕೂಡ ಈ ಮಾದರಿಯಲ್ಲಿ ಈ ತುಪ್ಪವನ್ನು ತಯಾರಿಸಿಟ್ಟುಕೊಂಡು ಮಕ್ಕಳು ಆದಿಯಾಗಿ ಮುದುಕರವರೆಗೂ ಈ ತುಪ್ಪವನ್ನು ಸೇವಿಸಬಹುದೆಂದು ಶಾಸ್ತ್ರಕಾರರು ಮುಕ್ತ ಕಂಠದಿಂದ ಶ್ಲಾಘನೆ ಮಾಡುತ್ತಾರೆ. ಯಾವುದೇ ಶರೀರದಲ್ಲಿ ಯಾವುದೇ ಬಗೆಯ ಸಮಸ್ಯೆ, ರೋಗ, ರುಜಿ ಇತ್ಯಾದಿ ಇಲ್ಲದ ಆರೋಗ್ಯವಂತರು ಕೂಡ ತಮ್ಮ ಆರೋಗ್ಯದ ಸ್ಥಿರತೆಗಾಗಿ ಮತ್ತು ರೋಗಗ್ರಸ್ತರು ತಮ್ಮ ರೋಗದ ಪರಿಹಾರಕ್ಕಾಗಿ ಈ ಘೃತವನ್ನು ಅಥವಾ ತುಪ್ಪವನ್ನು ಸೇವಿಸಬಹುದೆಂದು ಶಾಸ್ತ್ರಕಾರರು ಘಂಟಾಘೋಷವಾಗಿ ಸಾರಿ ಹೇಳುತ್ತಾರೆ. ಇದರಂತೆ ಪರಿಣತಿ ಇರುವವರು, ಆಸಕ್ತಿ ಇರುವವರು ಈ ಬಗೆಯ ತುಪ್ಪವನ್ನು ತಯಾರಿಸಿಕೊಂಡು ಸೇವಿಸಿ ತಮ್ಮ ಆರೋಗ್ಯದ ಸ್ಥಿತಿಯನ್ನು ಭದ್ರಗೊಳಿಸಿಕೊಳ್ಳಬೇಕೆಂದು ಶಾಸ್ತ್ರಕಾರರು ಇಡೀ ವಿಶ್ವಕ್ಕೇನೆ ಆದೇಶ ಕೊಡುತ್ತಾರೆ. ಅದನ್ನು ಪಾಲಿಸುವುದರಿಂದ ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೆಯ ಫಲಿತಾಂಶವಿದೆ ಎಂದು ಹೇಳಬಹುದು. ಆಸಕ್ತಿ ಇರುವವರು ಹೀಗೆ ಪ್ರಯತ್ನಿಸಬೇಕೆಂದು ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.